ಇಲ್ಲ, ಇದು ಒಂದು ಬೇಬಿ ಕಾಂಟೆಸ್ಟ್ ಅಂತ ಒಂದು ಸೋಷಿಯಲ್ ಮೀಡಿಯಾ ಅಲ್ಲಿ ತುಂಬಾ ಫೇಮಸ್ ಆಗಿತ್ತು ಆಕ್ಚುಲಿ, ಎನ್ ಎನ್ ಪ್ರೊಡಕ್ಷನ್ ಅವ್ರದ್ದು ಬೇಬಿ ಕಾಂಟೆಸ್ಟ್ ಅನ್ನೋದು. ಸೊ ಆ ಕಾಂಟೆಸ್ಟ್ಗೆ ನಾವು ಪ್ರಮೋಟ್ ಮಾಡ್ತಿದ್ವಿ. ಆಕ್ಚುಲಿ ನಾವು ಪ್ರಮೋಷನ್ಸ್ ಕೊಡ್ತಿದ್ವಿ ಸ್ಟಾರ್ಟಿಂಗ್ ಅಲ್ಲಿ, ವೆರಿ ಸ್ಟಾರ್ಟಿಂಗು. ಅವಾಗ ಚೆನ್ನಾಗೇ ನಡೀತಾ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಅದಾದ್ಮೇಲಿಂದ ಅಲ್ಲಿ ತುಂಬಾ ಫ್ರಾಡ್ಗಳು, ಏನೋ ದುಡ್ಡು ತಗೋ, ಅಲ್ಲಿ ಅವ್ರಿಗೇನೋ ಇದು ಮಾಡಿಸ್ತೀನಿ ಅದ್ ಮಾಡಿಸ್ತೀನಿ ಅಂತ ಹೇಳಿ ದುಡ್ಡು ತಗೊಂಡದು ತುಂಬಾ ಒಂಥರ ಮಿಸ್ಕಮ್ಯುನಿಕೇಶನ್ ತುಂಬಾ ಆಗಿ ಏನೇನೋ ಪ್ರಾಬ್ಲಮ್ಸ್ ಆಗಿ ಎಲ್ಲಾ ಪೇರೆಂಟ್ಸ್ನು ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. Because ನಾವು ಪ್ರಮೋಟ್ ಮಾಡ್ತಾ ಇದ್ವಲ್ಲ, ಸೊ ಅಬ್ವಿಯಸ್ಲಿ ನಮ್ಗೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಾವು ಅದನ್ನ ನಾನು ಸಿಕ್ಸ್ ಮಂತ್ಸ್ ಬ್ಯಾಕು ಯಾರು ಎನ್ ಎನ್ ಪ್ರೊಡಕ್ಷನ್ ನಡೆಸ್ತಾರಲ್ಲ ನಿಶಾ ನರಸಪ್ಪ ಅಂತ, ಅವಳಿಗೆ ನಾನು ಇನ್ಫಾರ್ಮ್ ಮಾಡಿದೆ, ಈ ತರ ನಮಗ್ ನೆಗೆಟಿವ್ ಕಮೆಂಟ್ಸ್ ಬರ್ತಿದೆ ಅಮ್ಮ, ಕಮೆಂಟ್ಸ್ ಅಂದ್ರೆ ಎಲ್ಲರೂ ಸಪ್ರೇಟ್ ಮೆಸೇಜ್ ಮಾಡ್ತಿದ್ದಾರೆ ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ, ನಮ್ಗೆ ಈ ತರ ನಿಶಾ ದುಡ್ಡು ತಗೊಂಡಿದ್ದಾಳೆ, ಅವಳು ನಮ್ಗೆ ಫೋಟೋ ಶೂಟ್ ಮಾಡಿಸ್ತಿಲ್ಲ, ಆಲ್ಬಮ್ ಶೂಟ್ ಮಾಡಿಸ್ತಿಲ್ಲ, ಏನು ಮಾಡಿಸ್ತಿಲ್ಲ, ಇದು ಏನು ಅಂತ ನೋಡಮ್ಮ, ರಿಸಾಲ್ವ್ ಮಾಡ್ಕೋ, ಅಲ್ಲಿವರೆಗೂ ನಾನು ಪ್ರಮೋಟ್ ಮಾಡಲ್ಲ, ಅಂಟಿಲ್ ಅಂಡ್ ಅನ್ಲೆಸ್ ನನಗೆ ನಿನ್ ಕಡೆಯಿಂದ ಕ್ಲಿಯರ್ ಚಿಟ್ ಬರೋವರೆಗೂ ನಾನು ಪ್ರಮೋಟ್ ಮಾಡಲ್ಲ ಅಂತ ನಾನು ಅವಳಿಗೆ ವಾರ್ನ್ ಮಾಡಿದ್ದೆ. ಆದ್ರೂ ಅವಳು ಓಕೆ, ಅದಾದ್ಮೇಲೆ ನನ್ನ ಕರೀಲೇ ಇಲ್ಲ, ಬೇರೆ ಯಾರ್ಯಾರ ಕೈಲೋ ಮಾಡಿಸ್ಕೊಂತಾ ಇದ್ಲು. ನಾನು ಅದ್ರ ಬಗ್ಗೆ ನನ್ಗೇನಾಗ್ಬೇಕಾಗಿದೆ ನಾನು ಸುಮ್ಮನಾದೆ. ಬಟ್ ಈಗ ರೀಸೆಂಟ್ಲಿ ತುಂಬಾ ಜನ ಆನಂದ್ಗೆ, ನನ್ಗೆ, ನನ್ನ ಮೈದ್ನನ್ಗೆ, ಸುಷ್ಮಿತಾಗೆ, ಎಲ್ಲಾರ್ಗೂ, ನಮ್ಗೆ ಯಾರ್ಯಾರು ಕ್ಲೋಸ್ ಇದ್ದಾರೋ ಅವ್ರಿಗೆಲ್ಲರಿಗೂ ಪೇರೆಂಟ್ಸ್ ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ವಂಶಿ ಹೆಸರು ಹೇಳ್ಕೊಂಡು ನಮ್ಮ ಹತ್ರ ದುಡ್ಡು ತಗೊಂಡಿದ್ದಾಳೆ, ರೀಫಂಡ್ ಮಾಡ್ತಾ ಇಲ್ಲ, ನಮ್ಮನ್ನ ಬ್ಲಾಕ್ ಮಾಡಿದಾಳೆ ಅಂತ. ಸೊ ಇದು ಗೊತ್ತಾದ್ಮೇಲಿಂದ ಒಂದು ಆಕ್ಷನ್ ತಗೊಳ್ಳೇಬೇಕಲ್ವಾ. ನನ್ನ ಮಗಳ ಹೆಸರು ಯೂಸ್ ಮಾಡ್ಕೊಂಡ್ಮೇಲೆ ನಾವು as a parents actually Anand ಬರ್ಬೇಕಿತ್ತು, ಅನ್ಫಾರ್ಚುನೇಟ್ಲಿ ಅವ್ರಿಗೆ ಶೂಟಿಂಗ್ ಇದೆ, ಹಂಗಾಗಿ ನಾನೇ ಬಂದು ಅಟೆಂಡ್ ಮಾಡ್ತಿದ್ದೀನಿ ಕೇಸ್ನ. ಸೊ ಇಲ್ಲಾಂದಿದ್ರೆ ಇಷ್ಟೊತ್ತಿಗಾಗ್ಲೇ ನನ್ನ ಮೈದ್ನ ಆನಂದ್ ಇಬ್ರು ಬಂದಿರೋರು ಇಲ್ಲಿಗೆ. ಮೋಸ್ಟ್ಲಿ ಬರ್ತೀನಿ ಅಂತ ಹೇಳಿದ್ರು, ಗೊತ್ತಿಲ್ಲ, ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಬರ್ಬೋದೇನೋ. ಸೊ ಇದು ಇಷ್ಟು ಪ್ರಾಬ್ಲಮ್ ಆಗಿದೆ. ಸೊ ಅದಾದ್ಮೇಲಿಂದ ಎಲ್ಲರೂ ನಮಗೆ ಮೆಸೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅದಾದ್ಮೇಲೆ ಇಷ್ಟಿಷ್ಟು ಲಕ್ಷಗಳೆಲ್ಲ ಕಳ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ನಮ್ಗೆ. ಒಬ್ಬೊಬ್ರು ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ಹದಿನೈದು ಸಾವಿರ, ಮೂವತ್ತೈದ್ ಸಾವಿರ, ಹಿಂಗೆ ಒಂದೊಂದು ಒಂದು.
ಅಂದಾಜು ಎಷ್ಟು ಜನಕ್ಕೆ ಫ್ರಾಡ್ ಆಗಿದೆ, ಎಷ್ಟು ಹೋಗಿರ್ಬೋದು ಅಂತ?
ಸರ್ ನಮಗೆ ಒಂದ್ ಐವತ್ ಜನದ ಮೇಲ್ ಮಾಡಿದಾರೆ ಸರ್, ನನಗೊಂದ್ ಐವತ್ ಜನ, ಅವಳು ಅವಳಿಗೆ ಒಂದ್ ಐವತ್ ಜನ, ಸುಮಾರು ಜನ ಮಾಡಿದ್ದಾರೆ. ಸೊ ಒಬ್ಬೊಬ್ರಿಂದನೂ ಮಿನಿಮಮ್ ಅಂದ್ರೆ ಒಂದ್ ಐವತ್ ಸಾವಿರ ಅಂದ್ರೂನು ಎಷ್ಟಾಗಿದೆ ನೀವೇ ಲೆಕ್ಕ ಹಾಕೊಳ್ಳಿ. ಸೊ ಸುಮಾರು ಒಂದ್ ಮೂವತ್ತೈದು ನಲವತ್ ಲಕ್ಷದ ಮೇಲೆ ಫ್ರಾಡ್ ಆಗಿದೆ ಅಂತ. ಬಟ್ ಅವಳು ಹೇಳ್ತಾ ಇರೋದು ಅವಳಿಗೆ ಯಾರೋ ಮೋಸ ಮಾಡಿ ಮಿಸ್ಕಮ್ಯುನಿಕೇಶನ್ ಆಗಿ ಅವಳಿಗೆ ಎಪ್ಪತ್ತೈದು ಲಕ್ಷ ಲಾಸ್ ಆಗಿದೆ ಅಂತೆ. ನನ್ಗೂ ಇವಾಗ ಇದಕ್ ಮುಂಚೆ ನೀವು ಆಕ್ಚುಲಿ ವೆಯ್ಟ್ ಮಾಡ್ತಾ ಇದ್ರಿ, ನಾನು ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಿದ್ದು. ಸೆವೆಂಟಿ ಫೈವ್ ಲ್ಯಾಕ್ಸ್ ಅವಳಿಗೆ ಲಾಸ್ ಆಗಿದೆಯಂತೆ. ಅವಳಿಗೆ ಯಾರೋ ಮೋಸ ಮಾಡೋಗಿದಾರ, ಅವಳ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವಳು ಹೇಳ್ತಿದ್ದಾಳೆ. ಗೊತ್ತಿಲ್ಲ ನನ್ಗೆ ಅದ್ರ ಇನ್ ಅಂಡ್ ಔಟ್ ಡೀಟೇಲ್ ಖಂಡಿತ ಗೊತ್ತಿಲ್ಲ. ಬಟ್ ನಾವು ನೋಡ್ರದ್ ನಿಶಾ ನರಸಪ್ಪನ್ ಮಾತ್ರ.
ನಿಮ್ ಮಗಳನ್ನ ಯಾವ
ಮೇಡಮ್, ನೀವೀಗ ಅವ್ರು ಬಂದ್ರು ಅಂತ ಗೊತ್ತಾಗಿ ಬಂದಿರೋದಾ ಅಥವಾ ಏನು ಒಟ್ಟಿಗೆ ಬಂದಿದ್ದೀರಲ್ಲ?
ಹೌದೌದು, ಅವಳು ಬಂದ್ಲು, ಅವಳು ತಗ್ ಸಿಕ್ಕಾಕೊಂಡ್ಲು ಅಂತ ಗೊತ್ತಾಗೆ ಬಂದಿದ್ ನಾವು. ಅದಕ್ ಮುಂಚೆ ನನ್ಗೂ ಗೊತ್ತಿರ್ಲಿಲ್ಲ, ಕರ್ಸಿದಾರಲ್ಲ ಅವ್ರ ಪೇರೆಂಟ್ಸ್ ಎಲ್ಲ ಸೇರಿ ಅವಳನ್ನ ಇದ್ ಮಾಡಿದಕ್ಕೆ ನಾವು ಬಂದ್ ಜಾಯಿನ್ ಆದ್ವಿ.
ಅಂದ್ರೆ ಪ್ಯಾರೆಂಟ್ಸ್ ಕರ್ಸಿರೋದು.
ನಿಮ್ ಮಗಳನ್ನ ಯಾವ ರೀತಿ ಬಳಕೆ ಮಾಡ್ಕೊಂಡು ಇವ್ರು ಹಣ ಇಸ್ಕೊಂಡಿದ್ದಾರೆ?
ಅಂದ್ರೆ ವಂಶಿ ಆಡ್ ಆಡ್ ಶೂಟ್ ಬರ್ತಾಳೆ, ವಂಶಿಗೆ ಆಲ್ಬಮ್ ಶೂಟ್ ಇದೆ, ನೆಕ್ಸ್ಟ್ ಅವಳು ಮೂವಿ ಮಾಡ್ತಿದ್ದಾಳೆ, ಅದ್ರಲ್ಲಿ ನಿಮ್ ಮಗು ಆಕ್ಟ್ ಮಾಡತ್ತೆ.
ಈ ತರ ಸಿ ನಮ್ ಸಿ ಯೂಸ್ ಮಾಡೋರು ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೋತಾರಲ್ವಾ ಸರ್. ಇದು ನಾವು ಇದೇನು ಹೊಸದಲ್ಲ ಈ ತರ ಮಾಡ್ಕೊಂತಾ ಇರೋದು. ಸುಮಾರು ಜನ ಇದಕ್ ಮುಂಚೆ ಆನಂದ್ಗೂ ಹಿಂಗೆ ಯೂಸ್ ಮಾಡ್ಕೊಂಡಿದ್ರು. ಆ ಆಫರ್ ಕೊಡ್ತಾರೆ ಆನಂದ್ ಡೈರೆಕ್ಟರ್ ಅಂತ ಅವ್ರ ಹೆಸರೇ ಹೇಳಿ ಫ್ರಾಡ್ ಮಾಡಿದ್ರು, ತಗ್ಲಾಕೊಂಡ್ರು. ಅವ್ರದ್ದು ಇದೇ ತರ ಸೀನ್ ಆಗಿತ್ತು. ಸೊ ಇದೇನಾಗುತ್ತೆ, ಒಂಚೂರೇನೋ ನಾವೇನೋ ಅಯ್ಯೋ ಬಿಡಪ್ಪ ಅವ್ರೇನ್ ಕೇರ್ ಮಾಡಲ್ಲ ಅನ್ ಅಂತ ಇದ್ದಂಗೆನೆ ಅವ್ರು ಈ ತರ ಹೆಸರು ಯೂಸ್ ಮಾಡ್ಕೊಳ್ಳೋದು, ಬಳಕೆ ಮಾಡೋದಿದೆಯಲ್ಲ, ಅದು ಬಹಳ ಡೇಂಜರಸ್. ಅದು ನಮ್ಮವರ್ಗೂ ಗಮನಕ್ಕೆ ಬಂದ ಆಮೇಲೆ ನನ್ನ ಮಗಳು ಚಿಕ್ಕವಳು, ನಾವೇ ಅವಳ ಕೈಲಿ ಶೂಟಿಂಗ್ ಮಾಡಿಸ್ತಾ ಇಲ್ಲ. ಯಾಕಂದ್ರೆ ನಮಗೂ ಇದೇ ಇದೇ ನೀವೇ ಇದೇ ಪ್ರೇಕ್ಷಕರಿಗೆ ನಮಗೂ ಬೈದಿದ್ದಾರೆ ಆಸ್ ಎ ಪೇರೆಂಟ್ಸ್, ಏನ್ ಮಾಡ್ತಾ ಇದೀರಾ ನೀವು, ಅವಳಿಗೆ ಓದ್ಸಿ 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 ಅಂತ. ನಾವು ಓದ್ ಎಜುಕೇಶನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಆಮೇಲೆ ಅವಳಿಗೆ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟದಷ್ಟೇ ನಾವು ಮಾಡಿಸ್ತಾ ಇರೋದು. ಮೂವಿ ಬಂದ್ರೆ ಮಾಡಿಸ್ತಾ ಇದೀವಿ, ಬಿಟ್ರೆ ನಾವು ಬೇರೆ ಯಾವ್ದು ಸಣ್ಣ ಸಣ್ಣದು ಯಾವ್ದು ಶೋ ಕೂಡ ನಾವು ಮಾಡಿಸ್ತಾ ಇಲ್ಲ. ನಮಗೆ ಶೋ ಆಫರ್ ಬಂದ್ರು ನಾವು ಮಾಡಿಸ್ಲಿಲ್ಲ.
ಈಗ.